ಯೇಸು ಕ್ರಿಸ್ತ ಐತಿಹಾಸಿಕ ವ್ಯಕ್ತಿಯೇ, ದೇವರೇ? ಒಂದು ಸಂಪೂರ್ಣ ವಿಶ್ಲೇಷಣೆ. ಪ್ರಪಂಚದ ಇತಿಹಾಸದಲ್ಲಿ ಅತಿ ಹೆಚ್ಚು ಪ್ರಭಾವ ಬೀರಿದ ಒಬ್ಬ ವ್ಯಕ್ತಿ ಎಂದರೆ ಅದು ಯೇಸು ಕ್ರಿಸ್ತ. ಅವರ ಬಗ್ಗೆ ನೂರಾರು ಗ್ರಂಥಗಳಿವೆ, ಕೋಟ್ಯಾಂತರ ಜನ ನಂಬಿದ್ದಾರೆ. ಆದರೆ ಅವರು ಕೇವಲ ಒಬ್ಬ ಮಹಾತ್ಮರೇ ಅಥವಾ ಅವರು ದೇವರೇ? ಇಂದು ನಾವು ಯೇಸು ಕ್ರಿಸ್ತರ ಕುರಿತಾದ ಅತಿ ದೊಡ್ಡ ಪ್ರಶ್ನೆಗಳಿಗೆ ಉತ್ತರಿಸಲು ಪ್ರಯತ್ನಿಸುತ್ತೇವೆ. ಅವರು ನಿಜವಾಗಿಯೂ ಇದ್ದರೆ? ತ್ರಿತ್ವ ಎಂದರೇನು ಮತ್ತು ಅವರ ಮರಣ ಮತ್ತು ಪುನರುತ್ಥಾನದ ಮಹತ್ವವೇನು? ಈ 10 ನಿಮಿಷಗಳಲ್ಲಿ ಇತಿಹಾಸ ಮತ್ತು ನಂಬಿಕೆಗಳ ಆಳಕ್ಕೆ ಇಳಿಯೋಣ. ಐತಿಹಾಸಿಕ ಮತ್ತು ವೈಯಕ್ತಿಕ ಮಾಹಿತಿ. ಪ್ರಶ್ನೆ 1: ಯೇಸು ಕ್ರಿಸ್ತರು ನಿಜವಾಗಿ ಇದ್ದರೆ? ಬಹುತೇಕ ಎಲ್ಲ ಇತಿಹಾಸಕಾರರು ಯೇಸುವನ್ನು ರೋಮನ್ ಆಳ್ವಿಕೆಯಲ್ಲಿದ್ದ ಪ್ಯಾಲೆಸ್ತೀನ್ ಪ್ರದೇಶದ ಒಬ್ಬ ನಿಜವಾದ ವ್ಯಕ್ತಿ ಮತ್ತು ಒಬ್ಬ ಯಹೂದಿ ಬೋಧಕ ಎಂದು ಒಪ್ಪುತ್ತಾರೆ. ಅವರು ಕೇವಲ ಪುರಾಣವಲ್ಲ. ಯೇಸುವಿನ ಬಗ್ಗೆ ಹೊರಗಿನ ಐತಿಹಾಸಿಕ ಮೂಲಗಳು ಸಹ ಮಾತನಾಡುತ್ತವೆ. ಉದಾಹರಣೆಗೆ, ಯಹೂದಿ ಇತಿಹಾಸಕಾರ ಫ್ಲೇವಿಯಸ್ ಜೋಸೆಫಸ್ ಮತ್ತು ರೋಮನ್ ಇತಿಹಾಸಕಾರ ಟ್ಯಾಸಿಟಸ್ ಅವರು ತಮ್ಮ ಬರಹಗಳಲ್ಲಿ ಯೇಸುವಿನ ಅಸ್ತಿತ್ವ, ಶಿಲುಬೆಗೇರಿಸುವಿಕೆ ಮತ್ತು ಕ್ರಿಶ್ಚಿಯನ್ನರ ಬಗ್ಗೆ ಉಲ್ಲೇಖಿಸಿದ್ದಾರೆ. ಯೇಸು ಕ್ರಿಸ್ತರು ರೋಮನ್ ಆಳ್ವಿಕೆಯಲ್ಲಿದ್ದ ಬೆತ್ಲೆಹೆಮ್ ಎಂಬಲ್ಲಿ ಜನಿಸಿದರು. ಆದರೆ ಅವರು ತಮ್ಮ ಬಾಲ್ಯವನ್ನು ನಜರೇತ್ ಎಂಬ ಸಣ್ಣ ಹಳ್ಳಿಯಲ್ಲಿ ಕಳೆದರು. ಅವರ ತಂದೆ ಜೋಸೆಫ್ ಒಬ್ಬ ಬಡಗಿ ಆಗಿದ್ದರು. ಅವರ ಬಾಲ್ಯದ ಬಗ್ಗೆ ಬೈಬಲ್ನಲ್ಲಿ ಹೆಚ್ಚಿನ ವಿವರಗಳಿಲ್ಲ. ಆದರೆ ಅವರು ಯಹೂದಿ ಧರ್ಮಶಾಸ್ತ್ರದಲ್ಲಿ ಮತ್ತು ಬಡಗಿತನದಲ್ಲಿ ತಮ್ಮ ತಂದೆಗೆ ಸಹಾಯ ಮಾಡುತ್ತಾ ಬೆಳೆದರು. ಅವರ ಬೋಧನೆಗಳು ಯಾವುವು? ಯೇಸುವಿನ ಬೋಧನೆಗಳ ಮುಖ್ಯ ಸಾರವೆಂದರೆ ದೇವರ ಪ್ರೀತಿ ಮತ್ತು ನೆರೆಯವರ ಮೇಲಿನ ಪ್ರೀತಿ. ಕ್ಷಮಿಸುವಿಕೆ, ಸೇವೆ ಮತ್ತು ನಮ್ರತೆಗೆ ಅವರು ಒತ್ತು ನೀಡಿದರು. ಗ್ರೀವಿ ಪ್ರವಚನ ಅವರ ಉಪದೇಶಗಳ ಮುಖ್ಯ ಭಾಗವಾಗಿದೆ. ಅವರು ಪರಲೋಕ ರಾಜ್ಯದ ಬಗ್ಗೆ ಬೋಧಿಸಿದರು ಮತ್ತು ಸಮಾಜದಲ್ಲಿ ತಿರಸ್ಕರಿಸಲ್ಪಟ್ಟವರೊಂದಿಗೆ ಸಮಯ ಕಳೆದರು. ಯೇಸುವಿಗೆ ಮರಿಯಳು ಮತ್ತು ಜೋಸೆಫರಿಂದ ಜನಿಸಿದ ಸಹೋದರ ಸಹೋದರಿಯರು ಇದ್ದರು ಎಂದು ಬೈಬಲ್ ಉಲ್ಲೇಖಿಸುತ್ತದೆ. ಅವರ ಸಹೋದರರಲ್ಲಿ ಜೇಮ್ಸ್ ನಂತರ ಜೆರುಸಲೇಮಿನ ಚರ್ಚ್ನಲ್ಲಿ ಪ್ರಮುಖ ನಾಯಕರಾದರು. ದೈವತ್ವ ಮತ್ತು ಪಾತ್ರ. ಪ್ರಶ್ನೆ 2: ಯೇಸು ದೇವರು ಹೌದೇ? ಕ್ರಿಶ್ಚಿಯನ್ನರಿಗೆ ಯೇಸು ಕೇವಲ ಒಬ್ಬ ಧಾರ್ಮಿಕ ನಾಯಕರಲ್ಲ. ಅವರು ದೇವರ ಮಗ ಮತ್ತು ಪೂರ್ಣ ದೇವರು, ಪೂರ್ಣ ಮನುಷ್ಯ ಆಗಿದ್ದರು. ಅವರ ಪ್ರಕಾರ ಯೇಸು ದೇವರೊಂದಿಗೆ ಸಮಾನರಾಗಿದ್ದಾರೆ. ಇದು ಕ್ರೈಸ್ತ ನಂಬಿಕೆಯ ಮೂಲಾಧಾರವಾಗಿದೆ.
ಈ ನಂಬಿಕೆಯನ್ನು ತ್ರೈಕ ಎಂದು ಕರೆಯುತ್ತಾರೆ. ಇದರರ್ಥ ದೇವರು ಒಬ್ಬರೇ, ಆದರೆ ಅವರು ತಂದೆ ಫಾದರ್, ಮಗ ಸನ್ ಮತ್ತು ಪವಿತ್ರಾತ್ಮ ಹೋಲಿ ಸ್ಪಿರಿಟ್ ಎಂಬ ಮೂರು ವ್ಯಕ್ತಿಗಳಲ್ಲಿ ಅಸ್ತಿತ್ವದಲ್ಲಿದ್ದಾರೆ. ಯೇಸು ತ್ರಿಯೇಕದಲ್ಲಿ ಮಗನ ಪಾತ್ರವನ್ನು ಪ್ರತಿನಿಧಿಸುತ್ತಾರೆ. ಮೆಸ್ಸೀಯ ಅಥವಾ ಕ್ರಿಸ್ತ ಎಂದರೇನು? ಈ ಎರಡು ಪದಗಳ ಅರ್ಥ ಅಭಿಷಿಕ್ತನು, ಅನಾಯಿಂಟೆಡ್ ಒನ್. ಮೆಸ್ಸೀಯ ಎಂಬುದು ಹಿಬ್ರು ಪದ ಮತ್ತು ಕ್ರಿಸ್ತ ಕ್ರೈಸ್ಟ್ ಎಂಬುದು ಗ್ರೀಕ್ ರೂಪ. ಯಹೂದಿಗಳು ದೇವರಿಂದ ಆರಿಸಲ್ಪಟ್ಟ ಮತ್ತು ಅವರನ್ನು ರಕ್ಷಿಸಲು ಬರುವ ರಾಜನನ್ನು, ಉದ್ಧಾರಕನನ್ನು ನಿರೀಕ್ಷಿಸುತ್ತಿದ್ದರು. ಯೇಸು ತಾವೇ ಆ ಮೆಸ್ಸೀಯ ಎಂದು ಘೋಷಿಸಿಕೊಂಡರು. ಯೇಸು ಯಾಕೆ ಜಗತ್ತಿಗೆ ಬಂದರು? ಬೈಬಲ್ ಹೇಳುವ ಪ್ರಕಾರ ಮನುಷ್ಯರು ಪಾಪದ ಮೂಲಕ ದೇವರಿಂದ ದೂರವಾದರು. ಯೇಸು ಆ ಅಂತರವನ್ನು ತುಂಬಲು ಮತ್ತು ಮಾನವ ಕುಲವನ್ನು ಪಾಪದಿಂದ ಸಾವಿನಿಂದ ರಕ್ಷಿಸಲು ಬಂದರು. ಇದನ್ನೇ ಯೇಸು ರಕ್ಷಿಸುತ್ತಾನೆ, ಜೀಸಸ್ ಸೇವ್ಸ್ ಎಂದು ಹೇಳಲಾಗುತ್ತದೆ. ಅವರ ಬಲಿದಾನದಿಂದಾಗಿ ಮನುಷ್ಯರು ದೇವರೊಂದಿಗೆ ಸಮಾಧಾನ ಹೊಂದಲು ಸಾಧ್ಯವಾಯಿತು. ಯೇಸುವಿನ ಪಾತ್ರಕ್ಕೆ ಪುಷ್ಟಿ ನೀಡಿದ್ದು ಅವರ ಪವಾಡಗಳು. ಇವು ಕೇವಲ ಮನುಷ್ಯನಿಗೆ ಅಸಾಧ್ಯವಾದವುಗಳಾಗಿದ್ದವು. ಕುರುಡರಿಗೆ ದೃಷ್ಟಿ ನೀಡುವುದು, ನೀರನ್ನು ದ್ರಾಕ್ಷಾರಸ ಮಾಡುವುದು, ಬಿರುಗಾಳಿಯನ್ನು ಶಾಂತಗೊಳಿಸುವುದು ಮತ್ತು ಸತ್ತವರನ್ನು ಜೀವಂತಗೊಳಿಸುವುದು. ಈ ಪವಾಡಗಳು ಅವರು ದೇವರಿಂದ ಬಂದವರು ಮತ್ತು ಅವರು ಹೇಳಿದ ಮಾತು ಸತ್ಯ ಎಂಬುದಕ್ಕೆ ಪುರಾವೆಗಳಿದ್ದವು. 3. ಮರಣ ಮತ್ತು ಪುನರುತ್ಥಾನ. ಯೇಸುವನ್ನು ಶಿಲುಬೆಗೆ ಏಕೆ ಹಾಕಲಾಯಿತು? ಯೇಸುವಿನ ಬೋಧನೆಗಳು ಮತ್ತು ಅವರು ತಮ್ಮನ್ನು ದೇವರ ಮಗ ಮತ್ತು ಯಹೂದ್ಯರ ರಾಜ ಎಂದು ಹೇಳಿಕೊಂಡಿದ್ದು ಅಂದಿನ ಯಹೂದಿ ಧಾರ್ಮಿಕ ಮುಖಂಡರ ಕೋಪಕ್ಕೆ ಕಾರಣವಾಯಿತು. ಅವರು ಯೇಸುವಿನ ವಿರುದ್ಧ ದಂಗೆಯ ಆರೋಪ ಹೊರಿಸಿ ರೋಮನ್ ಗವರ್ನರ್ ಪೊಂಟಿಯಸ್ ಪಿಲಾತನ ಮುಂದೆ ಒಪ್ಪಿಸಿದರು. ರಾಜಕೀಯ ಅಶಾಂತಿಯ ಭಯದಿಂದ ಪಿಲಾತನು ಯೇಸುವನ್ನು ಶಿಲುಬೆಗೇರಿಸಲು ಆದೇಶ ನೀಡಿದನು. ಈ ಘಟನೆಗಳನ್ನು ನಾವು ಗುಡ್ ಫ್ರೈಡೆ ಮತ್ತು ಈಸ್ಟರ್ ಸಂಡೇ ಎಂದು ಆಚರಿಸುತ್ತೇವೆ. ಗುಡ್ ಫ್ರೈಡೆ ಯೇಸು ಶಿಲುಬೆಯಲ್ಲಿ ತಮ್ಮ ಪ್ರಾಣತ್ಯಾಗ ಮಾಡಿದ ದಿನವಾದರೆ, ಈಸ್ಟರ್ ಸಂಡೇ ಅವರು ಪುನರುತ್ಥಾನಗೊಂಡ ದಿನವಾಗಿದೆ. ಅವರು ಮರಣಾನಂತರ 3 ದಿನಗಳು ಎಲ್ಲಿದ್ದರು? ಕ್ರೈಸ್ತ ಧರ್ಮಶಾಸ್ತ್ರದ ಪ್ರಕಾರ ಯೇಸುವಿನ ದೇಹವು ಸಮಾಧಿಯಲ್ಲಿತ್ತು, ಆದರೆ ಅವರ ಆತ್ಮವು ಪಾತಾಳಕ್ಕೆ ಇಳಿದು ಅಲ್ಲಿ ಬಂಧಿತರಾಗಿದ್ದ ನೀತಿವಂತರ ಆತ್ಮಗಳಿಗೆ ವಿಮೋಚನೆಯನ್ನು ಘೋಷಿಸಿತು. ಅಲ್ಲಿ ಅವರು ವಿಜಯವನ್ನು ಘೋಷಿಸಿದರು ಎಂದು ನಂಬಲಾಗಿದೆ. ಪುನರುತ್ಥಾನದ ಮಹತ್ವವೇನು? ಯೇಸುವಿನ ಪುನರುತ್ಥಾನವು ಕ್ರಿಶ್ಚಿಯನ್ ನಂಬಿಕೆಯ ಕೇಂದ್ರಬಿಂದು. ಇದು ಮರಣದ ಮೇಲೆ ದೇವರ ವಿಜಯದ ಅಂತಿಮ ಪುರಾವೆ. ಪುನರುತ್ಥಾನವು ಯೇಸು ನಿಜವಾಗಿಯೂ ದೇವರಾಗಿದ್ದರು ಎಂಬುದಕ್ಕೆ ಮತ್ತು ಆತನನ್ನು ನಂಬುವವರಿಗೆ ನಿತ್ಯ ಜೀವವನ್ನು ನೀಡಲಾಗುತ್ತದೆ ಎಂಬುದಕ್ಕೆ ಸಾಕ್ಷಿಯಾಗಿದೆ. ಪ್ರವಾದನೆ ಮತ್ತು ಭವಿಷ್ಯ.
ಪ್ರಶ್ನೆ 4: ಯೇಸು ಈಗ ಏನು ಮಾಡುತ್ತಿದ್ದಾರೆ? ಪುನರುತ್ಥಾನದ ನಂತರ ಯೇಸು 40 ದಿನಗಳ ಕಾಲ ತಮ್ಮ ಶಿಷ್ಯರಿಗೆ ಕಾಣಿಸಿಕೊಂಡು ನಂತರ ಸ್ವರ್ಗಕ್ಕೆ ಏರಿಹೋದರು. ಅವರು ಈಗ ದೇವರ ಬಲಗಡೆಯಲ್ಲಿ ಕುಳಿತುಕೊಂಡು ತಮ್ಮನ್ನು ನಂಬುವ ಜನರಿಗಾಗಿ ದೇವರಿಗೆ ಬೇಡಿಕೊಳ್ಳುತ್ತಿದ್ದಾರೆ ಎಂದು ನಂಬಲಾಗಿದೆ. ಯೇಸು ಕ್ರಿಸ್ತರ ಎರಡನೇ ಬರುವಿಕೆ ಯಾವಾಗ? ಯೇಸು ಮತ್ತೊಮ್ಮೆ ಭೂಮಿಗೆ ಹಿಂತಿರುಗುತ್ತಾರೆ ಎಂಬುದು ಅವರ ಪ್ರಮುಖ ಭವಿಷ್ಯವಾಣಿ. ಇದನ್ನು ಎರಡನೇ ಬರುವಿಕೆ, ಸೆಕೆಂಡ್ ಕಮಿಂಗ್ ಎನ್ನುತ್ತಾರೆ. ಆದರೆ ಈ ದಿನ ಮತ್ತು ಸಮಯವನ್ನು ಯಾರಿಗೂ ದೇವರು ತಿಳಿಸಿಲ್ಲ. ಅದು ಸಿದ್ಧವಿಲ್ಲದ ಸಮಯದಲ್ಲಿ ಜರುಗುವ ಒಂದು ಮಹಾಘಟನೆ ಎಂದು ಬೈಬಲ್ ಹೇಳುತ್ತದೆ. ಯೇಸು ತಮ್ಮ ಜೀವನದಲ್ಲಿ ನೂರಾರು ಪ್ರವಾದನೆಗಳನ್ನು ಈಡೇರಿಸಿದರು. ಅವರ ಜನನ ಸ್ಥಳ ಬೆತ್ಲೆಹೇಮ್, ಅವರು ಮಾಡುವ ಪವಾಡಗಳು, ಅವರ ಹಿಂಸೆ, ಅವರ ಮರಣದ ರೀತಿ ಮತ್ತು ಅವರ ಪುನರುತ್ಥಾನದ ಕುರಿತು ಹಳೆಯ ಒಡಂಬಡಿಕೆಯಲ್ಲಿ ಶತಮಾನಗಳ ಹಿಂದೆಯೇ ಬರೆಯಲಾಗಿತ್ತು. ಈ ಪ್ರವಾದನೆಗಳೆಲ್ಲವೂ ಯೇಸು ನಿಜವಾಗಿಯೂ ಮೆಸ್ಸೀಯ ಎಂಬುದಕ್ಕೆ ದೃಢವಾದ ಆಧಾರಗಳಾಗಿವೆ. ಸಾರಾಂಶ ಮತ್ತು ಮುಕ್ತಾಯ. ಹೀಗೆ ಯೇಸು ಕ್ರಿಸ್ತರು ಕೇವಲ ಐತಿಹಾಸಿಕ ವ್ಯಕ್ತಿಯಾಗಿರದೆ ತಮ್ಮ ಬೋಧನೆಗಳು, ಪವಾಡಗಳು ಮತ್ತು ಪ್ರವಾದನೆಗಳನ್ನು ಈಡೇರಿಸುವ ಮೂಲಕ ದೈವತ್ವವನ್ನು ಪ್ರದರ್ಶಿಸಿದ ಮಹಾಪುರುಷ. ಅವರ ಬಲಿ ಮತ್ತು ಪುನರುತ್ಥಾನದ ಕಥೆಯು ಇಂದಿಗೂ ಕೋಟ್ಯಾಂತರ ಜನರ ನಂಬಿಕೆಗೆ ಆಧಾರವಾಗಿದೆ. ಯೇಸು ಕ್ರಿಸ್ತರ ಕುರಿತು ಈ 10 ನಿಮಿಷಗಳ ಪ್ರಯಾಣ ನಿಮಗೆ ಸಹಾಯಕವಾಯಿತೆಂದು ಭಾವಿಸುತ್ತೇವೆ. ಈ ಮಾಹಿತಿಯ ಕುರಿತು ನಿಮ್ಮ ಅಭಿಪ್ರಾಯಗಳೇನು? ತಪ್ಪದೆ ಕಮೆಂಟ್ ಮಾಡಿ. ಇಂತಹ ಇನ್ನಷ್ಟು ಮಹತ್ವದ ವಿಷಯಗಳನ್ನು ತಿಳಿಯಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಒತ್ತಲು ಮರೆಯಬೇಡಿ. ಧನ್ಯವಾದಗಳು.